tungabhadra ಜಲಾಶಯಕ್ಕೆ ಮತ್ತೆ ಸಂಕಷ್ಟ ಕಾದಿದ್ಯಾ ಅನ್ನುವಂತ ಪ್ರಶ್ನೆ ಈಗ ಕಾಡ್ತಾ ಇದೆ. ಹೌದು ಅಂತ ವರದಿಗಳು ಹೇಳ್ತಾ ಇದೆ. ಒಂದು ವರ್ಷದ ಹಿಂದೆ 19ನೇ ಕ್ರಸ್ಟ್ ಗೇಟ್ ಎಂತ ಅವಾಂತರವನ್ನ ತಂದೊಡ್ಡಿತ್ತು ಅನ್ನೋದು ಗೊತ್ತೇ ಇದೆ. 33ರಲ್ಲಿ 7 ಗೇಟ್ಗಳಲ್ಲಿ ತಾಂತ್ರಿಕ ದೋಷ ಇದೆ. ಕ್ರಸ್ಟ್ ಗೇಟ್ ಬದಲಾವಣೆ ಈ ವರ್ಷವೂ ಕೂಡ ಅಸಾಧ್ಯ. ಅವಧಿಗೂ ಮುನ್ನವೇ ಜಲಾಶಯಕ್ಕೆ ಒಳಹರಿವು ಹರಿದು ಬಂದಿದೆ. ಕಳೆದ ವರ್ಷ ಡ್ಯಾಂನ 19ನೇ ಕ್ರಸ್ಟ್ ಗೇಟ್ ನೀರು ಪಾಲಾಗಿತ್ತು. ಇದರಿಂದ ಸಾಕಷ್ಟು ಪ್ರಮಾಣದ ಅಲ್ಲಿ ಅಕ್ಕಪಕ್ಕದಲ್ಲಿದ್ದಂತಹ ಜಮೀನುಗಳಾಗಿರ್ಬೋದು, ಅಕ್ಕಪಕ್ಕದ ಊರುಗಳಾಗಿರ್ಬೋದು, ಇದೆಲ್ಲವೂ ಕೂಡ ಮುಳುಗಡೆ ಆಗುವಂತಹ ಭೀತಿ ಕೂಡ ಕಾಡಿತ್ತು. ಆ ನಂತರದಲ್ಲಿ ತಾತ್ಕಾಲಿಕವಾಗಿ ಒಂದಷ್ಟು ಬದಲಾವಣೆಗಳನ್ನ ಮಾಡಿಕೊಂಡ್ರು. ಈಗ ಮತ್ತೆ ಸಂಕಷ್ಟ ಕಾದಿದ್ಯಾ ಅನ್ನುವಂತಹ ಪ್ರಶ್ನೆ.
tungabhadra ಜಲಾಶಯದ 19ನೇ ಕ್ರಸ್ಟ್ ಗೇಟ್ ಕಿತ್ತು ಹೋದಂತ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ tungabhadra ಜಲಾಶಯದ ಈ ಒಂದು ಗೇಟ್ ಕಿತ್ತೋಗಿ ಬರೋಬ್ಬರಿ ಒಂದು ವರ್ಷ ಕಳೆದಿದೆ. ಕಳೆದ ಬೇಸಿಗೆಯಲ್ಲಿ ನಾವು ಈ ಒಂದು ಗೇಟ್ ಅನ್ನ ರೆಡಿ ಮಾಡ್ತೀವಿ ಅಂತಕ್ಕಂತಹ ಮಾತನ್ನ ಹೇಳಲಾಗಿತ್ತು. ಆದ್ರೆ ಈಗಾಗಲೇ ಬೇಸಿಗೆ ಕಳೆದು ಸಂಪೂರ್ಣ ಮುಂಗಾರು ಹಂಗಾಮು ಬಂದು ಈಗಾಗಲೇ ಜಲಾಶಯದಿಂದ ಒಂದು ಸಾಕಷ್ಟು ಪ್ರಮಾಣದಲ್ಲಿ ನೀರು ಹೊರಗಡೆ ಹರಿಬಿಟ್ರು ಕೂಡ tungabhadra ಜಲಾಶಯದ 19ನೇ ಕ್ರಸ್ಟ್ ಗೇಟ್ಗಾಗ್ಲಿ ಇನ್ನುಳಿದಂತ ಗೇಟ್ಗಾಗ್ಲಿ ಯಾವುದೇ ರೀತಿಯ ತಾತ್ಕಾಲಿಕವಾದಂತಹ ಪರಿಹಾರನೂ ಕೂಡ ಮಾಡದೇ ಇರ್ತಕ್ಕಂಥದ್ದು. ಏನು ಕ್ರಸ್ಟ್ ಗೇಟ್ ನ 19 ಏನ್ ಕಿತ್ತೋದ ಬಳಿಕ ಒಂದು ಸ್ಟಾಪ್ ಲಾಗ್ ಅನ್ನ ಅಳವಡಿಕೆ ಮಾಡಿತ್ತು. ಅಟ್ಲೀಸ್ಟ್ ಆ ಒಂದು ಕ್ರಸ್ಟ್ ಗೇಟ್ ಅನ್ನಾದ್ರೂ ಜಲಾಶಯದ ಬಳಿ ಕೂರಿಸಲಾಗತ್ತೆ ಅಂತಕ್ಕಂಥ ಒಂದು ಆಶಾಭಾವನೆ ಇತ್ತು. ಈಗಾಗಲೇ 19ನೇ ಕ್ರಸ್ಟ್ ಗೇಟ್ ರೆಡಿಯಾಗಿ ಒಂದ್ ಕಡೆ ಇದೆ. ಆದ್ರೆ ಮುಂಬರ್ತಕ್ಕಂತಹ ಜೂನ್ ವರೆಗೂ ಕೂಡ ಯಾವುದೇ ರೀತಿಯ ಕ್ರಸ್ಟ್ ಗೇಟ್ ಬದಲಾವಣೆ ಮಾಡ್ಲಿಕ್ಕೆ ಅಸಾಧ್ಯ ಅಂತಕ್ಕಂತಹ ವಿಚಾರಗಳನ್ನ ಈಗಾಗಲೇ ಗಮನಕ್ಕೆ ಬಂದಿರತಕ್ಕಂಥದ್ದು. ಏನು ಮೊನ್ನೆ ನಡೆದಂತಹ ಏನು TB board ನ ಸಭೆ ಏನಿದೆ, ಆ ಸಭೆಯಲ್ಲಿ ತೀರ್ಮಾನ ಮಾಡಿ ಮುಂಬರ್ತಕ್ಕಂತಹ ಜೂನ್ ಅಂದ್ರೆ 2026ರ ಜೂನ್ ರವರೆಗೂ ಕೂಡ ಇದನ್ನ ಏನು ಕೂಡ ಮಾಡ್ಲಿಕ್ಕೆ ಆಗಲ್ಲ ಅಂತಕ್ಕಂತ ವಿಚಾರಗಳನ್ನ ಪ್ರಸ್ತಾಪ ಮಾಡಿರ್ತಕ್ಕಂಥದ್ದು. ಅದರ ಜೊತೆಗೆ ಏನು ಇಲ್ಲಿರ್ತಕ್ಕಂತಹ ಇನ್ನು 7 ಗೇಟ್ಗಳು ಸದ್ಯ ಬೇರೆ ಬೇರೆ ರೀತಿಯ ಸಮಸ್ಯೆಗಳನ್ನ ಅನುಭವಿಸ್ತಾ ಇರ್ತಕ್ಕಂಥದ್ದು, ಬೇರೆ ರೀತಿಯ ಈ ಬೆಂಡ್ ಆಗಿರ್ತಕ್ಕಂಥದ್ದು. ಅದರ ಜೊತೆಗೆ ನೀರನ್ನ ಹೊರಗಡೆ ಬಿಡ್ತಕ್ಕಂಥ ಸಂದರ್ಭದಲ್ಲಿ ಆ ಕ್ರಸ್ಟ್ ಗೇಟ್ಗಳು ಸಂಪೂರ್ಣವಾಗಿ 7 ಕ್ರಸ್ಟ್ ಗೇಟ್ಗಳಿಗೆ ಸಮಸ್ಯೆಯಾಗಿ ಮೇಲೆತ್ತಲಿಕ್ಕೆ ಆಗದೆ ಇರತಕ್ಕಂತಹ ವಿಚಾರ ಸದ್ಯ ಬೆಳಕಿಗೆ ಬಂದಿರತಕ್ಕಂಥದ್ದು. ಹೀಗಾಗಿ ಕಲ್ಯಾಣ ಕರ್ನಾಟಕದ 3-4 ಜಿಲ್ಲೆಗಳು, ಆಂಧ್ರದ 2 ಮತ್ತು ತೆಲಂಗಾಣದ 1 ಜಿಲ್ಲೆಯ ರೈತರ ಜೀವನ ಇರತಕ್ಕಂತಹ tungabhadra ಜಲಾಶಯವನ್ನ ನಂಬಿರ್ತಕ್ಕಂತಹ ಈ ಒಂದು 8 ಜಿಲ್ಲೆಗಳ ರೈತರ ಒಂದು ಬದುಕು ಏನಾಗ್ತದೆ ಅಂತಕ್ಕಂಥದ್ದು ಸದ್ಯದ ಪ್ರಶ್ನೆ ಆಗಿದೆ. K Suresh Chauhan, Republic Kannada, Vijayanagara.
Tungabhadra ಜಲಾಶಯಕ್ಕೆ ಮತ್ತೆ ಸಂಕಷ್ಟ ಕಾದಿದ್ಯಾ ಅನ್ನುವಂತ ಪ್ರಶ್ನೆ ಈಗ ಕಾಡ್ತಾ ಇದೆ. ಹೌದು ಅಂತ ವರದಿಗಳು ಹೇಳ್ತಾ ಇದೆ. ಒಂದು ವರ್ಷದ ಹಿಂದೆ 19ನೇ ಕ್ರಸ್ಟ್ ಗೇಟ್ ಎಂತ ಅವಾಂತರವನ್ನ ತಂದೊಡ್ಡಿತ್ತು ಅನ್ನೋದು ಗೊತ್ತೇ ಇದೆ.
33ರಲ್ಲಿ 7 ಗೇಟ್ಗಳಲ್ಲಿ ತಾಂತ್ರಿಕ ದೋಷ ಇದೆ. ಕ್ರಸ್ಟ್ ಗೇಟ್ ಬದಲಾವಣೆ ಈ ವರ್ಷವೂ ಕೂಡ ಅಸಾಧ್ಯ. ಅವಧಿಗೂ ಮುನ್ನವೇ ಜಲಾಶಯಕ್ಕೆ ಒಳಹರಿವು ಹರಿದು ಬಂದಿದೆ. ಕಳೆದ ವರ್ಷ ಡ್ಯಾಂನ 19ನೇ ಕ್ರಸ್ಟ್ ಗೇಟ್ ನೀರು ಪಾಲಾಗಿತ್ತು. ಇದರಿಂದ ಸಾಕಷ್ಟು ಪ್ರಮಾಣದ ಅಲ್ಲಿ ಅಕ್ಕಪಕ್ಕದಲ್ಲಿದ್ದಂತಹ ಜಮೀನುಗಳಾಗಿರ್ಬೋದು, ಅಕ್ಕಪಕ್ಕದ ಊರುಗಳಾಗಿರ್ಬೋದು, ಇದೆಲ್ಲವೂ ಕೂಡ ಮುಳುಗಡೆ ಆಗುವಂತಹ ಭೀತಿ ಕೂಡ ಕಾಡಿತ್ತು. ಆ ನಂತರದಲ್ಲಿ ತಾತ್ಕಾಲಿಕವಾಗಿ ಒಂದಷ್ಟು ಬದಲಾವಣೆಗಳನ್ನ ಮಾಡಿಕೊಂಡ್ರು. ಈಗ ಮತ್ತೆ ಸಂಕಷ್ಟ ಕಾದಿದ್ಯಾ ಅನ್ನುವಂತಹ ಪ್ರಶ್ನೆ.
tungabhadra ಜಲಾಶಯದ 19ನೇ ಕ್ರಸ್ಟ್ ಗೇಟ್ ಕಿತ್ತು ಹೋದಂತ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ tungabhadra ಜಲಾಶಯದ ಈ ಒಂದು ಗೇಟ್ ಕಿತ್ತೋಗಿ ಬರೋಬ್ಬರಿ ಒಂದು ವರ್ಷ ಕಳೆದಿದೆ. ಕಳೆದ ಬೇಸಿಗೆಯಲ್ಲಿ ನಾವು ಈ ಒಂದು ಗೇಟ್ ಅನ್ನ ರೆಡಿ ಮಾಡ್ತೀವಿ ಅಂತಕ್ಕಂತಹ ಮಾತನ್ನ ಹೇಳಲಾಗಿತ್ತು. ಆದ್ರೆ ಈಗಾಗಲೇ ಬೇಸಿಗೆ ಕಳೆದು ಸಂಪೂರ್ಣ ಮುಂಗಾರು ಹಂಗಾಮು ಬಂದು ಈಗಾಗಲೇ ಜಲಾಶಯದಿಂದ ಒಂದು ಸಾಕಷ್ಟು ಪ್ರಮಾಣದಲ್ಲಿ ನೀರು ಹೊರಗಡೆ ಹರಿಬಿಟ್ರು ಕೂಡ tungabhadra ಜಲಾಶಯದ 19ನೇ ಕ್ರಸ್ಟ್ ಗೇಟ್ಗಾಗ್ಲಿ ಇನ್ನುಳಿದಂತ ಗೇಟ್ಗಾಗ್ಲಿ ಯಾವುದೇ ರೀತಿಯ ತಾತ್ಕಾಲಿಕವಾದಂತಹ ಪರಿಹಾರನೂ ಕೂಡ ಮಾಡದೇ ಇರ್ತಕ್ಕಂಥದ್ದು. ಏನು ಕ್ರಸ್ಟ್ ಗೇಟ್ ನ 19 ಏನ್ ಕಿತ್ತೋದ ಬಳಿಕ ಒಂದು ಸ್ಟಾಪ್ ಲಾಗ್ ಅನ್ನ ಅಳವಡಿಕೆ ಮಾಡಿತ್ತು. ಅಟ್ಲೀಸ್ಟ್ ಆ ಒಂದು ಕ್ರಸ್ಟ್ ಗೇಟ್ ಅನ್ನಾದ್ರೂ ಜಲಾಶಯದ ಬಳಿ ಕೂಡಿಸಲಾಗತ್ತೆ ಅಂತಕ್ಕಂಥ ಒಂದು ಆಶಾಭಾವನೆ ಇತ್ತು. ಈಗಾಗಲೇ 19ನೇ ಕ್ರಸ್ಟ್ ಗೇಟ್ ರೆಡಿಯಾಗಿ ಒಂದ್ ಕಡೆ ಇದೆ. ಆದ್ರೆ ಮುಂಬರ್ತಕ್ಕಂತಹ ಜೂನ್ ವರೆಗೂ ಕೂಡ ಯಾವುದೇ ರೀತಿಯ ಕ್ರಸ್ಟ್ ಗೇಟ್ ಬದಲಾವಣೆ ಮಾಡ್ಲಿಕ್ಕೆ ಅಸಾಧ್ಯ ಅಂತಕ್ಕಂತಹ ವಿಚಾರಗಳನ್ನ ಈಗಾಗಲೇ ಗಮನಕ್ಕೆ ಬಂದಿರತಕ್ಕಂಥದ್ದು. ಏನೋ ಮೊನ್ನೆ ನಡೆದಂತಹ ಏನೋ TB board ನ ಸಭೆ ಏನಿದೆ, ಆ ಸಭೆಯಲ್ಲಿ ತೀರ್ಮಾನ ಮಾಡಿ ಮುಂಬರ್ತಕ್ಕಂತಹ ಜೂನ್ ಅಂದ್ರೆ 2026ರ ಜೂನ್ ರವರೆಗೂ ಕೂಡ ಇದನ್ನ ಏನು ಕೂಡ ಮಾಡ್ಲಿಕ್ಕೆ ಆಗಲ್ಲ ಅಂತಕ್ಕಂತ ವಿಚಾರಗಳನ್ನ ಪ್ರಸ್ತಾಪ ಮಾಡಿರ್ತಕ್ಕಂಥದ್ದು. ಅದರ ಜೊತೆಗೆ ಏನು ಇಲ್ಲಿರ್ತಕ್ಕಂತಹ ಇನ್ನು 7 ಗೇಟ್ಗಳು ಸದ್ಯ ಬೇರೆ ಬೇರೆ ರೀತಿಯ ಸಮಸ್ಯೆಗಳನ್ನ ಅನುಭವಿಸ್ತಾ ಇರ್ತಕ್ಕಂಥದ್ದು, ಬೇರೆ ರೀತಿಯ ಈ ಬೆಂಡ್ ಆಗಿರ್ತಕ್ಕಂಥದ್ದು. ಅದರ ಜೊತೆಗೆ ನೀರನ್ನ ಹೊರಗಡೆ ಬಿಡ್ತಕ್ಕಂಥ ಸಂದರ್ಭದಲ್ಲಿ ಆ ಕ್ರಸ್ಟ್ ಗೇಟ್ಗಳು ಸಂಪೂರ್ಣವಾಗಿ 7 ಕ್ರಸ್ಟ್ ಗೇಟ್ಗಳಿಗೆ ಸಮಸ್ಯೆಯಾಗಿ ಮೇಲೆತ್ತಲಿಕ್ಕೆ ಆಗದೆ ಇರತಕ್ಕಂತಹ ವಿಚಾರ ಸದ್ಯ ಬೆಳಕಿಗೆ ಬಂದಿರತಕ್ಕಂಥದ್ದು. ಹೀಗಾಗಿ ಕಲ್ಯಾಣ ಕರ್ನಾಟಕದ 3-4 ಜಿಲ್ಲೆಗಳು, ಆಂಧ್ರದ 2 ಮತ್ತು ತೆಲಂಗಾಣದ 1 ಜಿಲ್ಲೆಯ ರೈತರ ಜೀವನ ಇರತಕ್ಕಂತಹ tungabhadra ಜಲಾಶಯವನ್ನ ನಂಬಿರ್ತಕ್ಕಂತಹ ಈ ಒಂದು 8 ಜಿಲ್ಲೆಗಳ ರೈತರ ಒಂದು ಬದುಕು ಏನಾಗ್ತದೆ ಅಂತಕ್ಕಂಥದ್ದು ಸದ್ಯದ ಪ್ರಶ್ನೆ ಆಗಿದೆ. K Suresh Chauhan, Republic Kannada, Vijayanagara.
Tungabhadra ಜಲಾಶಯಕ್ಕೆ ಮತ್ತೆ ಸಂಕಷ್ಟ ಕಾದಿದ್ಯಾ ಅನ್ನುವಂತ ಪ್ರಶ್ನೆ ಈಗ ಕಾಡ್ತಾ ಇದೆ. ಹೌದು ಅಂತ ವರದಿಗಳು ಹೇಳ್ತಾ ಇದೆ. ಒಂದು ವರ್ಷದ ಹಿಂದೆ 19ನೇ ಕ್ರಸ್ಟ್ ಗೇಟ್ ಎಂತ ಅವಾಂತರವನ್ನ ತಂದೊಡ್ಡಿತ್ತು ಅನ್ನೋದು ಗೊತ್ತೇ ಇದೆ. 33ರಲ್ಲಿ 7 ಗೇಟ್ಗಳಲ್ಲಿ ತಾಂತ್ರಿಕ ದೋಷ ಇದೆ. ಕ್ರಸ್ಟ್ ಗೇಟ್ ಬದಲಾವಣೆ ಈ ವರ್ಷವೂ ಕೂಡ ಅಸಾಧ್ಯ.
ಅವಧಿಗೂ ಮುನ್ನವೇ ಜಲಾಶಯಕ್ಕೆ ಒಳಹರಿವು ಹರಿದು ಬಂದಿದೆ. ಕಳೆದ ವರ್ಷ ಡ್ಯಾಂನ 19ನೇ ಕ್ರಸ್ಟ್ ಗೇಟ್ ನೀರು ಪಾಲಾಗಿತ್ತು. ಇದರಿಂದ ಸಾಕಷ್ಟು ಪ್ರಮಾಣದ ಅಲ್ಲಿ ಅಕ್ಕಪಕ್ಕದಲ್ಲಿದ್ದಂತಹ ಜಮೀನುಗಳಾಗಿರ್ಬೋದು, ಅಕ್ಕಪಕ್ಕದ ಊರುಗಳಾಗಿರ್ಬೋದು, ಇದೆಲ್ಲವೂ ಕೂಡ ಮುಳುಗಡೆ ಆಗುವಂತಹ ಭೀತಿ ಕೂಡ ಕಾಡಿತ್ತು. ಆ ನಂತರದಲ್ಲಿ ತಾತ್ಕಾಲಿಕವಾಗಿ ಒಂದಷ್ಟು ಬದಲಾವಣೆಗಳನ್ನ ಮಾಡಿಕೊಂಡ್ರು. ಈಗ ಮತ್ತೆ ಸಂಕಷ್ಟ ಕಾದಿದ್ಯಾ ಅನ್ನುವಂತಹ ಪ್ರಶ್ನೆ.
tungabhadra ಜಲಾಶಯದ 19ನೇ ಕ್ರಸ್ಟ್ ಗೇಟ್ ಕಿತ್ತು ಹೋದಂತ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ tungabhadra ಜಲಾಶಯದ ಈ ಒಂದು ಗೇಟ್ ಕಿತ್ತೋಗಿ ಬರೋಬ್ಬರಿ ಒಂದು ವರ್ಷ ಕಳೆದಿದೆ. ಕಳೆದ ಬೇಸಿಗೆಯಲ್ಲಿ ನಾವು ಈ ಒಂದು ಗೇಟ್ ಅನ್ನ ರೆಡಿ ಮಾಡ್ತೀವಿ ಅಂತಕ್ಕಂತಹ ಮಾತನ್ನ ಹೇಳಲಾಗಿತ್ತು. ಆದ್ರೆ ಈಗಾಗಲೇ ಬೇಸಿಗೆ ಕಳೆದು ಸಂಪೂರ್ಣ ಮುಂಗಾರು ಹಂಗಾಮು ಬಂದು ಈಗಾಗಲೇ ಜಲಾಶಯದಿಂದ ಒಂದು ಸಾಕಷ್ಟು ಪ್ರಮಾಣದಲ್ಲಿ ನೀರು ಹೊರಗಡೆ ಹರಿಬಿಟ್ರು ಕೂಡ tungabhadra ಜಲಾಶಯದ 19ನೇ ಕ್ರಸ್ಟ್ ಗೇಟ್ಗಾಗ್ಲಿ ಇನ್ನುಳಿದಂತ ಗೇಟ್ಗಾಗ್ಲಿ ಯಾವುದೇ ರೀತಿಯ ತಾತ್ಕಾಲಿಕವಾದಂತಹ ಪರಿಹಾರನೂ ಕೂಡ ಮಾಡದೇ ಇರ್ತಕ್ಕಂಥದ್ದು. ಏನು ಕ್ರಸ್ಟ್ ಗೇಟ್ ನ 19 ಏನ್ ಕಿತ್ತೋದ ಬಳಿಕ ಒಂದು ಸ್ಟಾಪ್ ಲಾಗ್ ಅನ್ನ ಅಳವಡಿಕೆ ಮಾಡಿತ್ತು. ಅಟ್ಲೀಸ್ಟ್ ಆ ಒಂದು ಕ್ರಸ್ಟ್ ಗೇಟ್ ಅನ್ನಾದ್ರೂ ಜಲಾಶಯದ ಬಳಿ ಕೂಡಿಸಲಾಗತ್ತೆ ಅಂತಕ್ಕಂಥ ಒಂದು ಆಶಾಭಾವನೆ ಇತ್ತು. ಈಗಾಗಲೇ 19ನೇ ಕ್ರಸ್ಟ್ ಗೇಟ್ ರೆಡಿಯಾಗಿ ಒಂದ್ ಕಡೆ ಇದೆ. ಆದ್ರೆ ಮುಂಬರ್ತಕ್ಕಂತಹ ಜೂನ್ ವರೆಗೂ ಕೂಡ ಯಾವುದೇ ರೀತಿಯ ಕ್ರಸ್ಟ್ ಗೇಟ್ ಬದಲಾವಣೆ ಮಾಡ್ಲಿಕ್ಕೆ ಅಸಾಧ್ಯ ಅಂತಕ್ಕಂತಹ ವಿಚಾರಗಳನ್ನ ಈಗಾಗಲೇ ಗಮನಕ್ಕೆ ಬಂದಿರತಕ್ಕಂಥದ್ದು. ಏನೋ ಮೊನ್ನೆ ನಡೆದಂತಹ ಏನೋ TB board ನ ಸಭೆ ಏನಿದೆ, ಆ ಸಭೆಯಲ್ಲಿ ತೀರ್ಮಾನ ಮಾಡಿ ಮುಂಬರ್ತಕ್ಕಂತಹ ಜೂನ್ ಅಂದ್ರೆ 2026 ಜೂನ್ ರವರೆಗೂ ಕೂಡ ಇದನ್ನ ಏನು ಕೂಡ ಮಾಡ್ಲಿಕ್ಕೆ ಆಗಲ್ಲ ಅಂತಕ್ಕಂತ ವಿಚಾರಗಳನ್ನ ಪ್ರಸ್ತಾಪ ಮಾಡಿರ್ತಕ್ಕಂಥದ್ದು. ಅದರ ಜೊತೆಗೆ ಏನು ಇಲ್ಲಿರ್ತಕ್ಕಂತಹ ಇನ್ನು 7 ಗೇಟ್ಗಳು ಸದ್ಯ ಬೇರೆ ಬೇರೆ ರೀತಿಯ ಸಮಸ್ಯೆಗಳನ್ನ ಅನುಭವಿಸ್ತಾ ಇರ್ತಕ್ಕಂಥದ್ದು, ಬೇರೆ ರೀತಿಯ ಈ ಬೆಂಡ್ ಆಗಿರ್ತಕ್ಕಂಥದ್ದು. ಅದರ ಜೊತೆಗೆ ನೀರನ್ನ ಹೊರಗಡೆ ಬಿಡ್ತಕ್ಕಂಥ ಸಂದರ್ಭದಲ್ಲಿ ಆ ಕ್ರಸ್ಟ್ ಗೇಟ್ಗಳು ಸಂಪೂರ್ಣವಾಗಿ 7 ಕ್ರಸ್ಟ್ ಗೇಟ್ಗಳಿಗೆ ಸಮಸ್ಯೆಯಾಗಿ ಮೇಲೆತ್ತಲಿಕ್ಕೆ ಆಗದೆ ಇರತಕ್ಕಂತಹ ವಿಚಾರ ಸದ್ಯ ಬೆಳಕಿಗೆ ಬಂದಿರತಕ್ಕಂಥದ್ದು. ಹೀಗಾಗಿ ಕಲ್ಯಾಣ ಕರ್ನಾಟಕದ 3-4 ಜಿಲ್ಲೆಗಳು, ಆಂಧ್ರದ 2 ಮತ್ತು ತೆಲಂಗಾಣದ 1 ಜಿಲ್ಲೆಯ ರೈತರ ಜೀವನ ಇರತಕ್ಕಂತಹ tungabhadra ಜಲಾಶಯವನ್ನ ನಂಬಿರ್ತಕ್ಕಂತಹ ಈ ಒಂದು 8 ಜಿಲ್ಲೆಗಳ ರೈತರ ಒಂದು ಬದುಕು ಏನಾಗ್ತದೆ ಅಂತಕ್ಕಂಥದ್ದು ಸದ್ಯದ ಪ್ರಶ್ನೆ ಆಗಿದೆ. K Suresh Chauhan, Republic Kannada, Vijayanagara.